ವಿಜಯನಗರ ಜಿಲ್ಲಾ ಹೂವಿನ ಹಡಗಲಿ ತಾಲೂಕು ಹ್ಯಾರಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹ್ಯಾರಡ ಗ್ರಾಮದಲ್ಲಿ ನರೇಗಾ ಕೂಲಿ ಕಾರ್ಮಿಕರಿಗೆ ಕೂಲಿ ಹಣದಲ್ಲಿ ಭ್ರಷ್ಟಾಚಾರ ನಡೆಸಿ ಆರೋಪ ಮಾಡಿರುವ PDO ಮತ್ತು ಇಂಜಿನಿಯರ್ಗಳ ವಜಾಕ್ಕೆ ಹಾಗೂ ಅರ್ಧ ಕಡಿಮೆ ಹಣ ಹಾಕಿರ್ತಕ್ಕಂಥ ಹಣವನ್ನು ಸಂಪೂರ್ಣ ಹಣ ಒದಗಿಸಲು ಆಗ್ರಹಿಸಿ CPIML liberation ಪಕ್ಷದ ವತಿಯಿಂದ ಹೂವಿನ ಹಡಗಲಿಯ ಶಾಸ್ತ್ರಿ ಸರ್ಕಲ್ನಲ್ಲಿ ಹೋರಾಟ ಮಾಡಿ ಈ ತಾಲೂಕ್ ಪಂಚಾಯಿತಿ EO Anand ಅವರಿಗೆ ಮನವಿ ಸಲ್ಲಿಸಲಾಯಿತು.
ನಾವು ಇಷ್ಟ ಇಲ್ಲ. ನಾನು ನಿಮಗೆ ಹೇಳ್ತಿರೋದು ಒಂದೇ ಸ್ವಾಮಿ, ಆದಷ್ಟು ಬೇಗ ಮಾಡಿ, ಅಷ್ಟೇ ನಮ್ದಿದ್ದು. ಅದು ಬಿಟ್ಟರೆ ಬೇರೆ ಯಾವುದೇ ಇಲ್ಲ. ನೀವು ತನಿಖೆ ಮಾಡಿ.
ನೆಕ್ಸ್ಟ್ ಮೀಟಿಂಗ್ ಒಳಗೆ ನಿಮ್ಮನ್ನ ಕರಿತೀವಿ. ನಿಮ್ದು ಏನು ಸಮಸ್ಯೆ ಇದೆ ಅಲ್ಲ, PDO ಪ್ರತಿ ವಾರ ಒಂದೊಂದು ಮೀಟಿಂಗ್ ಆಗುತ್ತೆ PDO ಜೊತೆಗೆ. ನೆಕ್ಸ್ಟ್ ವೀಕ್ ಒಳಗಡೆ ಏನು ಮೀಟಿಂಗ್ ಆಗುತ್ತೆ, ಅದರೊಳಗೆ ನಿಮ್ಮ ರೆಪ್ರೆಸೆಂಟೇಟಿವ್ಸ್ ಯಾರು ಇದ್ರೆ ಕೊಟ್ಟಿದ್ದೀವಿ, ಅವ್ರನ್ನ ಕರಿತೀವಿ. ನೀವು ಭಾಗವಹಿಸ್ರಿ ಅದರಲ್ಲಿ ಚರ್ಚೆ.
ನಾವು ಇಷ್ಟ ಇಲ್ಲ. ನಾನು ನಿಮಗೆ ಹೇಳ್ತಿರೋದು ಒಂದೇ ಸ್ವಾಮಿ, ಆದಷ್ಟು ಬೇಗ ಮಾಡಿ, ಅಷ್ಟೇ ನಮ್ದಿದ್ದು. ಅದು ಬಿಟ್ಟರೆ ಬೇರೆ ಯಾವುದೇ ಇಲ್ಲ. ನೀವು ತನಿಖೆ ಮಾಡಿ.
ನೆಕ್ಸ್ಟ್ ಮೀಟಿಂಗ್ ಒಳಗೆ ನಿಮ್ಮನ್ನ ಕರಿತೀವಿ. ನಿಮ್ದು ಏನು ಸಮಸ್ಯೆ ಇದೆ ಅಲ್ಲ, PDO ಪ್ರತಿ ವಾರ ಒಂದೊಂದು ಮೀಟಿಂಗ್ ಆಗುತ್ತೆ PDO ಜೊತೆಗೆ. ನೆಕ್ಸ್ಟ್ ವೀಕ್ ಒಳಗಡೆ ಏನು ಮೀಟಿಂಗ್ ಆಗುತ್ತೆ, ಅದರೊಳಗೆ ನಿಮ್ಮ ರೆಪ್ರೆಸೆಂಟೇಟಿವ್ಸ್ ಯಾರು ಇದ್ರೆ ಕೊಟ್ಟಿದ್ದೀವಿ, ಅವ್ರನ್ನ ಕರಿತೀವಿ. ನೀವು ಭಾಗವಹಿಸ್ರಿ ಅದರಲ್ಲಿ ಚರ್ಚೆ.
ಜೈ ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಇಂಕ್ಲಾಬ್
ಜಿಂದಾಬಾದ್!
ಇಂಕ್ಲಾಬ್ ಜಿಂದಾಬಾದ್! ಜೈ ಭೀಮ್!